Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವರೇಟ್ ಯಾರು?
ತ್ರಿವಿಕ್ರಮ್.
ಯಾಕೆ ತ್ರಿವಿಕ್ರಮ್?
ಸ್ಮಾರ್ಟ್ ಗೇಮ್ ಆಡ್ತಾರೆ.
ಸ್ಮಾರ್ಟ್ ಗೇಮ್ ಆಡ್ತಾನಂತನಾ? ಬಿಗ್ ಬಾಸ್ ಅಲ್ಲಿ ಸ್ಮಾರ್ಟ್ ಗೇಮ್ ಆಡಲ್ಲ ಅಂತಂದ್ರೆ ಯಾರು?
ಚೈತ್ರ.
ಸ್ಮಾರ್ಟ್ ಗೇಮ್ ಆಡಲ್ವಾ?
ಇಲ್ಲ.
ಓಕೆ, ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಬಕೆಟ್ ಅಂದ್ರ ಭವ್ಯ ಅಲ್ಲ.
ಓಕೆ, ರಜತ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ರಜತ್ ಬಾರಿ ಕದರ್ ಅದನ್ರಿ, ಚಲೋ ಆಡ್ತಾನ. ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ರೂ ಫೈನಲ್ ಆಗಿ ಬರ್ತಾನಂತ.
ಫೈನಲ್ ಬರ್ತಾನ ಅಂತೀರಾ? ಓಕೆ, ಮಂಜಾನ ಮತ್ತೆ ಗೌತಮಿ ಅವರು ಫೇಕ್ ಫ್ರೆಂಡ್ಶಿಪ್ ಅಂತೀರಾ ಅಥವಾ real friendship?
Real friendship.
Real?
ಹಾ.
ಓಕೆ, ಅವರು ಟಾಪ್ 5 ಅಲ್ಲಿ ಬರ್ತಾರ ಅಂತೀರಾ ಅಥವಾ ಹೇಗೆ?
ಬರ್ತಾರ.
ಬರ್ತಾರಾ? ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಬಸ್ ಬಂತು, ಬಾಯ್.
Thank you bro. Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು.
ಹಾ.
ಯಾಕೆ ನೀವು ಹನುಮಂತು ಫೇವ್ರೇಟ್?
ಅವರು ಒಳ್ಳೆಗೆ ಮಾಡ್ತಾರೆ ಮತ್ತು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಎಲ್ಲರ ಜೊತೆ, ಅದಕ್ಕಾಗಿ ಹನುಮಂತು.
ಹನುಮಂತನಾ? ಓಕೆ, ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು?
ಬಿಗ್ ಬಾಸ್ ಅಲ್ಲಿ ಇಷ್ಟ ಮೋಕ್ಷಿತ ಇಷ್ಟ.
ಮೋಕ್ಷಿತ.
ಆಗಲ್ಲ.
ಯಾಕೆ ಇಷ್ಟ ಆಗಲ್ಲ ಮೋಕ್ಷಿತ?
ಅವರು ಮೊನ್ನೆ ನಮ್ಮ ಈ ಹನುಮಂತ ಅವರನ್ನ ಇದು ಮಾಡಿದಕ್ಕಾಗಿ ಅವರು ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ ಅಂತನಾ?
ಹಾ.
ಓಕೆ, ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಬಕೆಟ್ ಅಂದ್ರೆ ಭವ್ಯ.
ಭವ್ಯ.
ಹ್ಮ್.
ಯಾಕೆ ಅಂತ?
ಯಾಕಂದ್ರೆ ಅವರು ಹನುಮಂತ ಅವರ ಒಂದು ವಾರ ನಾಮಿನೇಷನ್ ಮಾಡಿದ್ರು, ಅದಕ್ಕಾಗಿ ಭವ್ಯ ಅವರು.
ಓ, ಅಂದ್ರೆ ನಿಮ್ಗೆ ಹನುಮಂತ ಫೇವ್ರೇಟ್ ಅಂದ್ರೆ ಹನುಮಂತಗೆ ಯಾರು ಮಾತಾಡಿದ್ರೆ ಅವ್ರು ನಿಮ್ಗೆ ಇಷ್ಟ ಆಗಲ್ಲ ಅಥವಾ ಹೇಗೆ?
ಹಾ.
ಓ, ಆ ತರನಾ?
ಹಾ.
ಓಕೆ, ಚೈತ್ರ ಬಗ್ಗೆ ಏನ್ ಹೇಳ್ತೀರಾ?
ಚೈತ್ರ ಬಗ್ಗೆ ಅವರು ಮಸ್ತ್ ಆಡ್ತಾರೆ.
ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೇಕು?
ಹನುಮಂತು, ಗೌತಮಿ.
ಗೌತಮಿ.
ಹಾ.
ಹೌದು, ಗೌತಮಿ ಹೇಗ್ ಆಡ್ತಿದ್ದಾರೆ?
ಅವರು ಚೆನ್ನಾಗಿ ಆಡ್ತಿದ್ದಾರೆ.
ಚೆನ್ನಾಗಿ ಆಡ್ತಿದ್ದಾರೆ ಅಂತೀರಾ?
ಹಾ.
Thank you bro.
Thank.
Kannada Bigg Boss ನೋಡ್ತೀರಾ?
ಎಸ್.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ಯಾಕೆ ತ್ರಿವಿಕ್ರಮ್?
ಅವರು ಚೆನ್ನಾಗಿ ಆಟ ಆಡ್ತಾರೆ, ಗೇಮ್ನ ಭಾರಿ ಆಡ್ತಾರೆ, ಫಿಸಿಕಲಿ ಚೆನ್ನಾಗಿದ್ದಾರೆ.
ಅದಕ್ಕೆ ಇಷ್ಟನಾ?
ಹ್ಮ್.
ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂದ್ರೆ ಯಾರು?
ಆಗಲ್ಲ ಅಂದ್ರೆ ಯಾರು ಇಲ್ಲ ಬಿಡ್ರಿ.
ಯಾರು ಇಲ್ವಾ?
ಇಲ್ಲ.
ಬಕೆಟ್ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ? ಬಕೆಟ್ ಹಿಡಿಯೋರು ಯಾರು?
ಮೋಕ್ಷಿತ.
ಮೋಕ್ಷಿತ.
ಹ್ಮ್.
ಯಾರಿಗೆ ಬಕೆಟ್ ಹಿಡಿತಾರ ಅಂತೀರಾ?
ಹ್ಮ್. ಯಾರು? ಇಲ್ಲ, ಶಿಶಿರ್.
ಹಾ.
ಐಶ್ವರ್ಯ.
ಓಕೆ, ಶಿಶಿರ್ ಅವರು ನಿನ್ನೆ ಹೋದ್ರು.
ಹ್ಮ್.
ಐಶ್ವರ್ಯ ಬಗ್ಗೆ ಏನ್ ಹೇಳ್ತೀರಾ?
ಐಶ್ವರ್ಯ, ಶಿಶಿರ್ ಹೋಗ್ಬೇಕಾರೆ ಐಶ್ವರ್ಯ ಕಾರಣ.
ಅವರೇ ಕಾರಣ ಅಂತೀರಾ?
ಅವರೇ ಕಾರಣ.
ಓಕೆ, ಈಗ ತ್ರಿವಿಕ್ರಮು ಭವ್ಯದು ಒಂದು ಫ್ರೆಂಡ್ಶಿಪ್ ಅಂತೀರಾ, ಲವ್ ಅಂತೀರಾ?
ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್.
ಹ್ಮ್.
ಹಾಗಾದ್ರೆ ತ್ರಿವಿಕ್ರಮ್ ಹೋದ್ರೆ ಭವ್ಯನೂ ಹೋಗ್ತಾರಾ, ಭವ್ಯನೂ ಹೋದ್ರೆ ತ್ರಿವಿಕ್ರಮ್ ಹೋಗ್ತಾರಾ ಅಥವಾ ಹೇಗೆ?
ಭವ್ಯ ಹೋಗ್ಬೋದು, ತ್ರಿವಿಕ್ರಮ್ ಇರ್ತಾರೆ.
ತ್ರಿವಿಕ್ರಮ್ ಇರ್ತಾರಾ?
ಹ್ಮ್.
ಓಕೆ, ಬಿಗ್ ಬಾಸ್ ಅಲ್ಲಿ ಮಂಜಾನ ಮತ್ತೆ ಗೌತಮಿ ಬಗ್ಗೆ ಏನ್ ಹೇಳ್ತೀರಾ?
ಇಬ್ರು ಒಂಥರ ಗೆಳೆಯ ಗೆಳತಿ ತರ ಇದ್ದಾರೆ.
ಗೆಳೆಯ ಗೆಳತಿ ತರ ಇದಾರಾ?
ಹ್ಮ್.
Thank you. Okay, top 2 ಅಲ್ಲಿ ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮ್ ಹನುಮಂತ.
ಹನುಮಂತ. ಓಕೆ, ಹನುಮಂತದ್ದು ಮತ್ತೆ ಧನರಾಜದ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಭಾರಿ ಚಲೋ ಐತ್ರಿ ಫ್ರೆಂಡ್ಶಿಪ್.
ಚಲೋ ಇದೆ ಅಂತೀರಾ? Thank you bro. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಹನುಮಂತ.
ಹಾಂ.
ಹನುಮಂತ ಚೆನ್ನಾಗಿ ಆಡ್ತಿದಾರಾ ಅಥವಾ ಹೇಗೆ?
ಆಡ್ತಾರೆ, ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿ ಆಡ್ತಿದ್ದಾರಾ? ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಮಂಜು.
ಮಂಜು. ಯಾಕೆ ಅಂತ?
ಅವರು ಸಿಟ್ಟು ಸಿಟ್ಟು ಭಾಳ ಇದ್ದಾರೆ.
ಸೆಟ್ ಸೆಟ್ ಮಾಡ್ತಾರಂತನಾ? ಅದಕ್ಕೆ ಇಷ್ಟ ಆಗಲ್ಲ ಅವರು.
ಇಷ್ಟ ಆಗಲ್ಲ.
ಓಕೆ.
ಹನುಮಂತ ಇಷ್ಟ.
ಹನುಮಂತ ಮಾತ್ರ ಇಷ್ಟನಾ?
ಇಷ್ಟ ಒಬ್ಬರೇ.
ಟಾಪ್ ಟು ಅಲ್ಲಿ ಯಾರು ಬರ್ಬೋದು?
ಟಾಪ್ ಹನುಮಂತ.
ಬಿಟ್ರೆ?
ಬಿಟ್ರೆ ಹನುಮಂತನ.
ಓಕೆ, ಕ್ಯೂಟ್ ಆಗಿರೋದು ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಚೈತ್ರ.
ಚೈತ್ರ.
ಹಾಂ.
ಚೈತ್ರ ಇಷ್ಟನಾ ನಿಮ್ಗೆ?
ಹಾ, ಹನುಮಂತ ಚೈತ್ರ ಇಷ್ಟ.
ಹನುಮಂತ ಚೈತ್ರ ಇಷ್ಟನಾ?
ಹಾ, ಇಬ್ಬರ.
Okay bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ಯಾಕೆ?
ಅವ ಬಾಡಿ ಬಿಲ್ಡರ್ ಅದಾನ, ಬಾರಿ ಲವರ್ ಬಾಯ್, ಎಲ್ಲರಿಗೂ ಎಲ್ಲರಿಗೂ ಹೊಡೆದ ಮಾತಾಡ್ತಾನ. ಅವ ಯಾರಿಗೂ ಅನ್ಸಂಗಿಲ್ಲ, ಅವಂಗ ಎಲ್ಲರೂ ಅನ್ಸ್ತಾರ.
ಓಕೆ, ಅದಕ್ಕೆ ಅವ್ರಂದ್ರೆ ನಿಮ್ಗೆ ಇಷ್ಟನಾ?
ಫುಲ್.
ಓಕೆ, ಅವ್ರ ಜೊತೆಗೆ ಭವ್ಯ ಇರ್ತಾರಲ್ಲ ಅವ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಭವ್ಯ ಆಕಿಗೆ ನಿಗುದಿಲ್ಲ, ಸುಮ್ಮ ವೋಟಿಂಗ್ ಅಂತ ಅವನ ಜೊತೆ ಇರ್ತಾಳ. ಅಂದ್ರೆ ಟಾಸ್ಕ್ ವಿಷಯದಾಗ ಇವಾಗ ಗೆಲ್ಲಿಸ್ತಾನ, ಕ್ಯಾಪ್ಟನ್ಸಿ ಇದ್ದಾಗ ಇವ್ನ ಆಕಿ ನಾಮಿನೇಟ್ ಮಾಡ್ಕೊಂತಾನ, ಒಳಗ್ ಕರ್ಕೊಂತಾನ. ಅದ್ರ ಸಂಬಂಧ ಆಕಿನ ಜೊತೆ ಅವ ಇರ್ತಾನ ಅಷ್ಟೇ.
ಅಂದ್ರೆ ಈಗ ತ್ರಿವಿಕ್ರಮ್ ನೆರಳಲ್ಲಿ ಅವಳು ಇದಾರ ಅಂತೀರಾ?
ಹಾ, bucket.
Bucket.
ಹ್ಮ್.
Okay, Bigg Boss ಅಲ್ಲಿ ಗೆಲ್ಬಾರ್ದು ಅಂತಂದ್ರೆ ಯಾರು?
ಗೆಲ್ಲಾಕ ಹೋಗ್ಬಾರ್ದು ಚೈತ್ರ ಕುಂದಾಪುರ್.
ಯಾಕೆ?
ಹೊರಗುಣ ಜಗ್ಗ ಕೇಸ್ ಅದ ಆಕಿನ. ಮೊನ್ನೆರ ವಾಪಸ್ MLA ticket ಕೊಡಿಸ್ತೀನಿ ನಿಮ್ ಬಿಜೆಪಿ ಕಡೆ ಅಂತ 5 ಕೋಟಿ ಲಪಡ ಮಾಡಿ ಮತ್ತೆ ಹೊರಗ್ ಬಂದ್ ಮತ್ತೆ ಒಳಗೊಳ ಮತ್ತೆ ಉಸುರು ಹೆಂಗ ಮಾತಾಡ್ತಾಳ.
ಓಕೆ, ಅಂದ್ರೆ ಈಗ ಅವಳು ಬಿಗ್ ಬಾಸ್ ಮನೆಯಲ್ಲಿ ಇರಕ್ಕೆ ಅರ್ಹತೆ ಇಲ್ಲ ಅಂತೀರಾ ಅಥವಾ?
ಹಾ. ಇಲ್ಲ ಇಲ್ಲ, ಹೋಗ್ಬೇಕಿತ್ತು 2 ವಾರದಿಂದ. ಸುಮ್ಮ ಹಂಗಿಂಗ ಅವಾಗ ಭಾಷಣ ಮಾಡ್ಯಾಳ, ಹಿಂದೂಗಳು ಉಳಿಸ್ದಂಗ ಸುಮ್ಮ ಉಳ್ದಾಳ ಆಕಿ. ಸುಮ್ಮ ಹೌದಾ ಅಲ್ಲ, ನಂಗೆ ಹಿಂದೂಗಳು ಉಳ್ಸ್ಯಾರ ಆಕಿನ.
ಓಕೆ.
ಬ್ಯಾರೆ ಅಂಕರ್ ಯಾರು ಊಟ ಮಾಡಿಲ್ಲ.
ಯಾರು ಮಾಡಲ್ಲ ಅಂತೀರಾ?
ಮಾಡುದು ಇಲ್ಲ.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಉಸಿರೊಳೆ ಅಂದ್ರೆ ಯಾರು?
ಅದ ಚೈತ್ರ ಕುಂದಾಪುರ ಉಸಿರು ಒಳ್ಳೆ ಅಂದ್ರ.
ಅವರೇ ಅಂತೀರ?
ಮಾತಿಗೊಂದ್ ಚೇಂಜ್ ಮಾಡ್ತಾಳ ವಾಪಸ್, ನಾ ಅಂದಿಲ್ಲ ನಾ ಅಂದಿಲ್ಲ ಅಂತಾಳ. ಬಿಟ್ರ ಇವ್ರ ಸುರೇಶ್ ಗೋಲ್ಡ್ ಸುರೇಶ್ ಅವ್ರ ಹೊರಗ್ ಹೋದ್ರ.
ಓಕೆ.
ಜಗ್ಗ ಸಲ ಪ್ರೂವ್ ಆಗೈತ್ ಮತ್ತದ.
ಹಾ, ಈಗ ಮೋಕ್ಷಿತ್ ಅವರು ಮತ್ತೆ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಮೋಕ್ಷಿತ ಫಸ್ಟ್ನ್ಯಾಗ ಬರೋಣ ಅಂದ್ರ ಮುಖವಾಡ ಹಾಕೊಂಡಿಲ್ಲ, ಏ ನಾ ನೆಗೆಟಿವ್, ನಾ ಒಟ್ಟ ಏನು ಮಾತಾಡಂಗಿಲ್ಲ, ಎಲ್ಲಾರು ನಾ ಸಮ್ಮರ್ನು.
ಅಲ್ಲ, ಅವಳು ಗೌತಮಿ ಗೌತಮಿ.
ಇಬ್ರು ಹಾಕೊಂಡಿದ್ರು. ಈಗ ಗೌತಮಿ ಆಕಿನ ಹೊರಗ್ ಬರತ್ತಾಳ. ಗೌತಮಿ ನಿನ್ ಖಾಲಿ ಪಿಲಿ ಜಗಳ ತಗೊಂಡ್ ನಿನ್ನೆ ಎಪಿಸೋಡ್ನ್ಯಾಗ ಖಾಲಿ ಪಿಲಿ ತೆಲಿಗೆ ಮುಗದ್ಲಂತ ಇವ್ ಹೊಡ್ದಂತ ಅವ್ ಬಡ್ದಂತ ಖಾಲಿ ಪಿಲಿ ಜಗಳ ತಗೊಂಡ್ ನಿನ್ನೇನು ಅವಾಗ ಆಕಿನ ಹೊರಗ್ ಬಿತ್ತು.
ಹೌದು ಹೌದು
ಈಕಿ ಮೋಕ್ಷಿತ ನಾಮಿನೇಟ್ ಆಗಿ ಕಾರ್ಲಿಂತ ಹೊರಗ್ ಬರೋಣ, ಏನಣ್ಣ ಏ ನನಗ್ ಹಂಗ್ ಮಾತಾಡಿದ್ರೆ ನೀವ್ ಹಿಂಗ್ ಮಾತಾಡಿದ್ರೆ ಹಂಗ್ ಮಾತಾಡಿದ್ರೆ ಅಂತ ಖಾಲಿ ಪ್ಲೇ ಜಗಳ ತಗೊಂಡ್. ಅದಕ್ಕಿಂತ ಮುಂಚೆ ಗಪ್ಪ ಇದ್ಲು. ಇನ್ನೊಬ್ರಿಗೆ ಹೊಡ್ರೆ ಈಕಿ ಹೇಳ್ತಿದ್ಲು, ಈಕಿಗೆ ಏನ್ ಬ್ಯಾನಕಿತ್ತೇನ, ಖಾಲಿ ಬರೀ ನೆಗೆಟಿವ್ ಮಾತಾಡೋದು.
ಹೌದು.
ಸ್ವಿಚ್ ಆಫ್ ಒಟ್ ಮಂದಿ ಈಕಿ ನೋಡಿ ಅಂದ್ರು ಈಕಿಗೆ ಬಾಳ ಸಹನ ಗುಣ ಐತಿ, ಈಕಿಗೆ ಹೋಟ್ ಹಾಕ್ ಮಗಿನ ಮನಸ್ಸಿಕ್ಕಿಂದ ಅಂತೇಳಿ ಇಂಪ್ರೆಸ್ ಆಗ್ಬೇಕಂತ ಮಾತಾಡಿಲ್ಲ. ನಾಮಿನೇಟ್ ಹೊರಗ್ ಬರೋಣ ಆಕಿಗೆ ನುಗ್ರ ರೊಚ್ಚಿಗೆ ಸೆಟ್ಟಿಗೆ ಅದಾಳ, ಒಟ್ಟು ಮಾತಾಡಿಲ್ಲ.
ಓಕೆ, ಈಗ ಯಾರು ಇವ್ರ ಬಗ್ಗೆ ಏನ್ ಹೇಳ್ತೀರಾ? ಬುಜ್ಜಿ ಬಗ್ಗೆ ಏನ್ ಹೇಳ್ತೀರಾ? ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ್ರು.
ಬುಜ್ಜಿ ಅವ ಹೊರಗ್ ತಾನೇ ಶಾಣಿ, ಒಳಗ್ ತಾನೇ ಶಾಣಿ ಹಂಗ್ ಮಾತಾಡತಾನ. ಆದ್ರೆ ಶನಿವಾರ ಬರೋಣ ಹುಡುಗನ್ ಟಿಸಿ ಕುಲ್ಲ ಆಗ್ಬಿಡ್ತಾವ, ಗಪ್ಪ ಇರ್ತಾನ ಅವ. ಸುದೀಪ್ ಏನ್ ಮಾತಾಡೋಣ ಈಗ ಮಾತಾಡ್ರ ಸುಮ್ಮ ತಲೆ ಬಗ್ಸ್ಕೊಂಡ್ ಕುಂದಿರ್ತಾನ ಪಣ್ಣಿ.
ಓಕೆ.
ಖಾಲಿ ಮಾತಾಡಕ್ ಹೋಯ್ತ್ ನಡಬರ್ಕ ಈಗ ಗಪ್ಪ ಇರ್ತಾನ.
ಯಾ
ಬರೀ ಉಸಿರುಳ್ಳಿ ಅವನು ಬಕೆಟ್. ಸುದೀಪ್ ಇರ್ಲಾರಾಗ ಫುಲ್ ನಾನಾ ಹವಾಪ ನಾನಾ ಸುದೀಪ್ ಅನ್ನೋ ಮಾತಾಡೋದು.
ಓಕೆ, ಅಷ್ಟೇ ಅಂತೀರಾ?
ಸುದೀಪ್ ಮುಂದ್ ಬಕೆಟ್ ಹಾಕಿ ಗಪ್ ಕುಂತ್ ಬಿಡುದು ಅಷ್ಟೇ.
ಓಕೆ, ಐಶ್ವರ್ಯ ಬಗ್ಗೆ ಏನ್ ಹೇಳ್ತೀರಾ?
ಈಕಿ ಐಶ್ವರ್ಯ ಐಶ್ವರ್ಯ ಅಂದ್ರೆ ಈಗಿಲ್ಲ.
ಐಶ್ವರ್ಯ.
ಐಶ್ವರ್ಯ ಶಿಶಿರ್ ನೇರಳಾಗಿದ್ಲು ಇಟ್ಟತನ.
ಹೌದು.
ಈಗ ಶಿಶಿರ್ ಹೋದ್ನಾ ಈಗ.